Hi friends, welcome back to my channel. Super Sunday with Sudeep the third promo release ಮಾಡಿದ್ದಾರೆ. ಸೊ ಈ ಥರ್ಡ್ ಪ್ರೊಮೋ ತುಂಬಾ ಮಜವಾಗಿದೆ ಅಂತಲೇ ಹೇಳ್ಬೋದು. ಎಸ್ ಆರ್ ನೋ ರೌಂಡ್ ಇದೆ ಇಟ್ಟಿದ್ದಾರೆ. ಸೊ ಇದರಲ್ಲೂ ಕೂಡ ನಮ್ಮ ರಕ್ಷಿತನೇ ಹೈಲೈಟ್ ಅಂತ ಹೇಳ್ಬೋದು. ನಿಜವಾಗ್ಲೂ ಇಡೀ biggboss 12 ಯಾರಾದರೂ ಒಂದು TRP ಅಂತ ತಂದ್ಕೊಡ್ತಾ ಇದ್ರೆ ನಿಜವಾಗ್ಲೂ ಅದು ರಕ್ಷಿತಾ ಮತ್ತು ಗಿಲ್ಲಿ ಅಂತಲೇ ಹೇಳ್ತೀನಿ. ಅದರಲ್ಲೂ ಕೂಡ ಮೇನ್ ರಕ್ಷಿತಾ TRP queen ಅಂತಲೇ ಹೇಳ್ಬೋದು. ನಮ್ಮ ರಕ್ಷಿತಾ ಪ್ರತಿಯೊಂದು ಎಪಿಸೋಡಲ್ಲಿ, ಪ್ರತಿಯೊಂದು ಪ್ರೋಮೋದಲ್ಲೂ ಕೂಡ ಇದ್ದೇ ಇರ್ತಾರೆ. ಅವ್ರಿಗೊಂದು ಫುಟೇಜ್ ಅಂತ ಕೊಟ್ಟೆ ಕೊಡ್ತಾರೆ. ಸೊ ಇದರಲ್ಲಿ ಏನಪ್ಪ ಇದೆ ಅಂದರೆ, ನನಗೆ ತುಂಬಾ ವೀಕೆಂಡ್ನ ನೋಡೋಕೆ ಬಹಳ ಖುಷಿಯಾಗೋದೇನಕ್ಕೆ ಅಂತಂದರೆ, ನಮ್ಮ ಕಿಚ್ಚ ಸರು ನಮ್ಮ ರಕ್ಷಿತನ್ ಕಾಮಿಡಿ ಮಾಡ್ಸೋದಿರ್ಬೋದು, ರಕ್ಷಿತನ್ ಜೊತೆ ಮಾತಾಡ್ಸೋದಿರ್ಬೋದು, ತುಂಬಾ ಇಷ್ಟ ಆಗುತ್ತೆ. ಸೊ ಈ ಒಂದು ಪ್ರೋಮೋದಲ್ಲಿ ಏನಿದೆಯಪ್ಪ ಅಂದರೆ, ಎಸ್ ಆರ್ ನೋ ರೌಂಡಲ್ಲಿ ಇಟ್ಟಿದ್ದಾರೆ, ಒಂದು ಕ್ವಶನ್ ಕೇಳ್ತಾ ಇದ್ದಾರೆ. ಅದು ತುಂಬಾ ಸ್ಪೆಷಲ್ಲು. ಈ ಕ್ವಶನ್ ಬಂದ್ಬಿಟ್ಟು ಏಕೆಂದರೆ ನಮ್ಮ ರಕ್ಷಿತಾ ಒಂದು ಮಾತು ಹೇಳಿರ್ತಾರೆ, ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನನಗೆ ಗಿಲ್ಲಿ ಥರ ಹುಡುಗ ಬೇಕು, ಗಿಲ್ಲಿ ಥರನೇ ಕಿತಾಪತಿ ಮಾಡೋವಂಥ ಹುಡುಗ ಬೇಕು, ಗಿಲ್ಲಿ ಥರ ಆಡೋವಂಥ ಹುಡುಗನೇ ಬೇಕು ನನಗೆ, ಆ ಥರ ಹುಡುಗ ಸಿಕ್ಕಿದ್ರೆ ನನಗೆ ಮದುವೆ ಆಗಕ್ಕೆ ಇಷ್ಟ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಮ್ಮ ರಕ್ಷಿತಾ ಅವರು ಒಂದು ಎಪಿಸೋಡಲ್ಲಿ. ಆ್ಯಕ್ಚುಲಿ ಈ ವಾರನೇ ಅಂತ ಅನಿಸುತ್ತೆ. ಸೊ ಹೇಳಿರ್ತಾರೆ. ಸೊ ಆ ಒಂದು ಟಾಪಿಕ್ ಇಟ್ಕೊಂಡು ಇವತ್ತೊಂದು ಕ್ವಶನ್ ಕೇಳ್ತಾ ಇದ್ದಾರೆ. ಏನಪ್ಪ ಅಂದರೆ, ನಿಮಗೆ ರಕ್ಷಿತಾ ಅವ್ರಿಗೆ ಕಿತಾಪತಿ ಮಾಡೋ ಹುಡುಗ ಅಂತಂದರೆ ಇಷ್ಟ ಆಗುತ್ತೆ, ಯಾಕೆ ಇಷ್ಟ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಎಸ್ ಎಸ್ ಅಂತ ಕೊಟ್ಟಿದ್ದಾರೆ. ಸೊ ಯಾಕೆ ಕಿತಾಪತಿ ಮಾಡೋ ಅಂತ ಹುಡುಗ ಯಾಕೆ ಇಷ್ಟ, ಇದೇ ಮನೇಲಿ ಇದ್ದಾರಾ ನಿಮಗೆ ಅಂತೆಲ್ಲ ಕೇಳ್ತಾರೆ. ನಾವು ರಕ್ಷಿತಾ ಕಿತಾಪತಿ ಈ ಮನೇಲಿ ಕಿತಾಪತಿ ಮಾಡೋ ಹುಡುಗ ಯಾರು ಅಂತ ಕೇಳ್ತಾರೆ. ಅದು ಗಿಲ್ಲಿ ಅಂತಲೂ ಕೂಡ ನಮ್ಮ ರಕ್ಷಿತಾ ಕ್ಯೂಟಾಗಿ ಆನ್ಸರ್ ಮಾಡ್ತಾರೆ. ಜೊತೆಗೆ ಫುಲ್ ನಾಚ್ಕೋತಾ ಇದ್ದಾರೆ ನಮ್ಮ ರಕ್ಷಿತಾ. ಫುಲ್ ಆ ಒಂದು ಕ್ವಶನ್ಗೆ ಫುಲ್ ನಾಚ್ಕೊಂಡು ನೀರಾಗಿ ಉತ್ತರ ಕೊಡ್ತಾ ಇದ್ರು ನಮ್ಮ ರಕ್ಷಿತಾ ಅವರು. ಅದ್ರ ಜೊತೆಗೆ ನಮ್ಮ ಕಿಚ್ಚ ಸರ್ ತುಂಬಾ ಮಜಾ ತಗೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಷಯ ಎತ್ಕೊಂಡು ನಮ್ಮ ರಕ್ಷಿತಂಗೆ ರೇಗಿಸ್ಕೊಂಡು ಅಂತಲೇ ಹೇಳ್ಬೋದು. ಮತ್ತು ಇನ್ನೇನಪ್ಪ ಅಂತಂದರೆ, ಏನು ಕೇಳ್ತಾರೆ ಅಂತಂದರೆ, ಕಿತಾಪತಿ ಮಾಡೋ ಹುಡುಗರು ಯಾಕೆ ನಿಮ್ಗೆ ಇಷ್ಟ ಆಗ್ತಾರೆ ರಕ್ಷಿತಾ ಅವರೇ ಅಂತ ಕೇಳ್ತಾರೆ. ಸೊ ಅವ್ರು ಬಿಂದಾಸಾಗಿರ್ತಾರೆ, ಯಾವುದು ಕೂಡ ಟೆನ್ಷನ್ ಇರಲ್ಲ, ಆರಾಮಾಗಿರ್ತಾರೆ. ಸೊ ಅದಕ್ಕೆ ನಂಗೆ ಭಾಳ ಇಷ್ಟ ಆಗುತ್ತೆ, ಬಿಂದಾಸಾಗಿ ಇರ್ತಾರೆ, ಅವ್ರ ಪಾಡಿಗೆ ಏನು ಟೆನ್ಷನ್ ಮಾಡ್ಕೊಳೋದಿಲ್ಲ, ವರಿ ಮಾಡ್ಕೊಳೋದಿಲ್ಲ, ಆರಾಮಾಗಿರ್ತಾರೆ. ಸೊ ಅದಕ್ಕೆ ನನಗೆ ಬಿಂದಾಸಾಗಿರ್ತಾರಲ್ವ, ಅದಕ್ಕೆ ನನಗೆ ಆ ಹುಡುಗರು ಭಾಳ ಇಷ್ಟ ಆಗ್ತಾರೆ ಅಂತ ನಮ್ಮ ರಕ್ಷಿತಾ ಅವರು ಆನ್ಸರ್ ಮಾಡಿದ್ರೆ, ಅದಕ್ಕೂ ನಮ್ಮ ಕಿಚ್ಚ ಸರು ಸೊ ಬಿಂದಾಸ್ ಮಾಡೋ ಹುಡುಗರು ಈ ಮನೇಲಿ ಯಾರು ಇದ್ದಾರ, ಆ ಥರ ಹುಡುಗರು ಯಾರು ಇದ್ದಾರ ಅಂತ ಹೇಳ್ತಾರೆ. ಸೊ ಗಿಲ್ಲಿ ಕಡೆ ನೋಡ್ಬಿಟ್ಟು ನಮ್ಮ ಟಗರು ಪುಟ್ಟಿ ರಕ್ಷಿತಾ ಅವ್ರನ್ನ ನಾಚ್ಕೋತಾ ಇದ್ದಾರೆ. ಸೊ ಗಿಲ್ಲಿನೂ ಕೂಡ ಗೊತ್ತಾಗ್ತಾ ಇದೆ, ಗಿಲ್ಲಿ ಅಬ್ವಿಯಸ್ಲಿ ಕಾವ್ಯನ ಕಂಡ್ರೆ ಸಖತ್ ಇಷ್ಟ ನಮ್ಮ ಗಿಲ್ಲಿಗೆ. ಸೊ ಇಲ್ಲಿ ಒಂದು ಹೇಳ್ತಾ ಇದ್ದಾರೆ, ಕಾವ್ಯ ನೀವು ಒಬ್ಬರೇ ಎಲ್ಲ ಗಿಲ್ಲಿಗೆ ಇಷ್ಟಪಡೋರು, ಜೊತೆಗೆ ನಮ್ಮ ರಕ್ಷಿತನು ಕಾಂಪಿಟೇಷನಲ್ಲಿ ಇದ್ದಾರೆ ನಿಮ್ಮ ಜೊತೆ ಕಾಂಪಿಟೇಷನ್ ಕೊಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನನಗೆ ಅನ್ಸಿದ್ದೇನೆಂದರೆ, ಗಿಲ್ಲಿ ಲವ್ ಕಾವ್ಯ ಆದರೆ ಎಲ್ಲಿ ಮಧ್ಯದಲ್ಲಿ ನಮ್ಮ ರಕ್ಷಿತಾ ಲವ್ ಗಿಲ್ಲಿ ಥರ ಆಗ್ಬಿಟ್ಟಿದೆ. ಗಿಲ್ಲಿಗೆ ಕಾವ್ಯ ಇಷ್ಟ ಆದರೆ ರಕ್ಷಿತಂಗೆ ಗಿಲ್ಲಿ ಇಷ್ಟ ಆಗ್ತಾ ಇದ್ದಾರೆ. ಇದೊಂಥರ ಟ್ರಯಾಂಗಲ್ ಲವ್ ಸ್ಟೋರಿನೋ ಅಥವಾ ಏನು ಅಂತ ಗೊತ್ತಿಲ್ಲ, ಬಟ್ ಒಂಥರ ಗಿಲ್ಲಿ ಥರ ಹುಡುಗ ಬೇಕು ಅಂತೆ ನಮ್ಮ ರಕ್ಷಿತಂಗೆ, ಕಿತಾಪತಿ ಮಾಡ್ಬೇಕಂತೆ. ಸೊ ಗಿಲ್ಲಿ ಥರ ಕಿತಾಪತಿ ಮಾಡುವಂಥ ಹುಡುಗ ಸಿಕ್ಕಿದ್ರೆ ಪಕ್ಕ ನಮ್ಗೆ ನಮ್ಮ ರಕ್ಷಿತಂಗೆ ಇಷ್ಟ ಆಗ್ತಾರೆ, ಅಂತ ಹುಡುಗನ ಮದುವೆ ಆಗ್ತಾರಂತೆ. ಸೊ ಗಿಲ್ಲಿ ಥರನೇ ಕಿತಾಪತಿ ಮಾಡುವಂಥವ್ರು ಯಾರಿದ್ದೀರಪ್ಪ ಕಮೆಂಟ್ ಮಾಡಿ ರಕ್ಷಿತನ ಇಷ್ಟಪಡೋರು. ನಿಜವಾಗ್ಲೂ ಒಂದು ಪಟಾಕಿ ಥರ ನಮಗೆ ನಮ್ಮ ರಕ್ಷಿತಾ. ಇದ್ದಿದ್ದು ಇದ್ದಂಗೆ ಹೇಳ್ತಾರೆ, ಏನು ಇಷ್ಟ ಆಗುತ್ತೆ ಅದನ್ನ ಹೇಳ್ತಾರೆ, ಎಲ್ಲೂ ಕೂಡ ಫಿಲ್ಟರ್ ಮಾಡಿ ಹಾಗೆ ಹೀಗೆ ಅಂತ ಹೇಳೋದಿಲ್ಲ. ಒಟ್ನಲ್ಲಿ ಗಿಲ್ಲಿ ಕಂಡ್ರೆ ಅಂತೂ ಭಾಳ ಇಷ್ಟ ರಕ್ಷಿತಂಗೆ, ಅದು ಗೊತ್ತಾಗ್ತಾ ಇದೆ, ಮಾತಲ್ಲೂ ಗೊತ್ತಾಗ್ತದೆ, ಎಲ್ಲ ರೀತಿಲೂ ಗೊತ್ತಾಗ್ತಾ ಇದೆ. ಮತ್ತೆ ಇಲ್ಲಿ ಗಿಲ್ಲಿಗೆ ಆಬ್ವಿಯಸ್ಲಿ ನಮ್ಮ ಕಾವು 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 ಕಂಡ್ರೆ ಇಷ್ಟ. ಸೊ ಇವು ಮೂರು ಜನ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದರಲ್ಲೂ ಗಿಲ್ಲಿ ಮತ್ತು ರಕ್ಷಿತನ ಕಾಮಿಡಿ ನೋಡೋಕೆ ಚಂದನಪ್ಪ, ಇಡೀ ಸೀಸನ್ ಸಖತ್ತಾಗಿತ್ತು. ಸೊ ಇನ್ನೊಂದು 2 ವಾರ ನೋಡ್ಬೋದು ನಮ್ಮ ಗಿಲ್ಲಿ ಮತ್ತು ರಕ್ಷಿತನ ಕಾಮಿಡಿನ. ಅದಾದ್ಮೇಲೆ biggboss ಮುಗ್ದೋಗ್ಬಿಡುತ್ತೆ, ಬೇಸರ ಅಂತ ಅನ್ಸುತ್ತೆ. ಎನಿವೆ ಇವತ್ತಿನ ಪ್ರೋಮೋ ಸೂಪರ್ ಆಗಿದೆ. ಸೂಪರ್ ಸಂಡೇ ವಿತ್ ಸುದೀಪದಲ್ಲಿ ಭಾಳ ಸರಿ ಎಷ್ಟು ಮಜಾ ಮಾಡ್ತಾ ಇದ್ದಾರೆ ನಮ್ಮ ಸುದೀಪ್ ಸರು, ಅಷ್ಟೇ ನಾವು ಮಜಾ ಮಾಡ್ತೀವಿ ಈ ಎಪಿಸೋಡ್ನ ನೋಡಿದಾಗ ಅಂತ ಅನ್ನಿಸ್ತಾ ಇದೆ ನನಗೆ. ಎಸ್ ಆರ್ ನೋ ರೌಂಡಲ್ಲಂತೂ ಸರ್ ನಕ್ಕಿ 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 ಸಾಕಾಗ್ತಾ ಇದ್ದಾರೆ. ಅವರೇ ಕೇಳ್ತಿದ್ದಾರೆ ಕ್ವಶನು, ಅವರೇ ನಗ್ತಾ ಇದ್ದಾರೆ. ಅಂದರೆ ಆನ್ಸರ್ಸ್ಗೆ ಕಿತಾಪತಿ ಮಾಡೋ ಹುಡುಗ ಯಾರು ಅಂತೆಲ್ಲಾನು ಕೂಡ ಸಕ್ಕತ್ ರೇಗಿಸ್ತಾ ಇದ್ದಾರೆ ನಮ್ಮ ರಕ್ಷಿತಂಗೆ. ರೇಗಿಸ್ತಾ ಇದ್ದಾರೆ ಅನ್ನೋದಕ್ಕಿಂತ ಫ್ಯಾಕ್ಟ್ ಅದೇನೆ, ಕಿತಾಪತಿ ಮಾಡೋ ಹುಡುಗನೇ ಭಾಳಷ್ಟು ಇಷ್ಟ ಆಗ್ತಾರೆ ನಮ್ಮ ರಕ್ಷಿತಂಗೆ, ರೆಬಲ್ ರಕ್ಷಿತಂಗೆ. ತುಳುನಾಡಿನ ಹೆಮ್ಮೆಯ ಹುಡುಗಿ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ ಯೂಟ್ಯೂಬ್ ಒಂದು ಚಾನಲ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡಿರ್ಬೋದು, ಆ ಒಂದು ಟ್ಯಾಲೆಂಟ್ ಇರೋ ಹುಡುಗಿ. ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ, ತುಂಬ ಟ್ಯಾಲೆಂಟ್ ಇರೋ ಹುಡುಗಿ ರಕ್ಷಿತಾ. ಅಷ್ಟೊಂದು ಈಸಿಯಾಗಿ ತಗೊಳ್ಳೋವಂಥದ್ದೆಲ್ಲ ಏನು ಗೊತ್ತಾಗಲ್ಲ ಅಂತ. ಕನ್ನಡ ಬರ್ದಿದ್ರು ಪ್ರಯತ್ನ ಪಡ್ಕೊಂಡು ಕನ್ನಡ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾಳೆ. ಅವಳದೇ ಆದಂಥ ಹೋಟೆಲ್ ಕೂಡ ಇಟ್ಟಿದ್ದಾಳೆ, ಅಂದರೆ ಚಿಕ್ಕದು ಒಂದು ಕ್ಯಾಂಟೀನ್ ಥರ ಇಟ್ಟಿರೋದನ್ನ ನೋಡಿದೆ. ಆಮೇಲೆ ಆ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ತುಂಬ ಈಸಿ ಅಲ್ಲ. ಅದು ಹೇಳ್ದಷ್ಟು ವ್ಲಾಗ್ಸ್ ಮಾಡೋದಾಗಲಿ ಅವೆಲ್ಲ ತುಂಬ ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ಸೊ ಅಂಥದ್ದೆಲ್ಲ ಮಾಡಿಕೊಂಡು ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದಾಳಲ್ವ ಬಿಗ್ ಬಾಸ್ಗೆ, ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು ನಮ್ಮ ರಕ್ಷಿತಾ ಶೆಟ್ಟಿಗೆ. ಇನ್ನು ಒಳ್ಳೇದಾಗಲಿ, ಫೈನಲ್ ಅಂತಕ್ಕಂತೂ ಬಂದೇ ಬರ್ತಾರೆ. ವಿನ್ನಿಂಗ್ ಅಂತೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ, ನೋಡೋಣ ಈ ಸಲ ಹುಡುಗಿರೇ ಕಪ್ ಗೆಲ್ಲೋದು ಅಂತೇಳಿ ಅಂದ್ಕೊಂಡಿದ್ದೀವಿ ಎಲ್ಲರೂ ಕೂಡ. ಹುಡುಗಿರ್ ಗೆಲ್ತಾರೋ ನಮ್ಮ ಗಿಲ್ಲಿ ನಟ ಗೆಲ್ತಾರೋ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ತೀನಿ.
ಸೊ ಇವತ್ತಿನ ಪ್ರೊಮೋ ಚಿಂದಿ ಚಿತ್ರಾನ್ನ, ಬರೀ ರಕ್ಷಿತಾನೇ ಜಾಸ್ತಿ ಕಾಣಿಸ್ಕೋತಾ ಇದ್ದಾರೆ ನಮ್ಮ ರೆಬೆಲ್ ರಕ್ಷಿತಾ ಪ್ರೋಮೋಗಳಲ್ಲಿ. ಬೆಳಗಿಂದ 3 ಪ್ರೋಮೋದಲ್ಲೂ ಕೂಡ ರಕ್ಷಿತಾನೇ ಹೈಲೈಟು. ನೋಡುವ ಈ ಎಪಿಸೋಡ್ ಹೆಂಗಿರತ್ತೆ ಅಂತೇಳಿ ನಾನು ಕಾದ್ ನೋಡೋಣ ಅಂತ ಕಾಯ್ತಾ ಇದ್ದೀನಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ನಮ್ಮ ರೆಬೆಲ್ ರಕ್ಷಿತಾ ಅವರ ಒಂದು ಈ ಮಾತನ್ನ ಕೇಳಿ ಹೇಗೆ ಅನಿಸ್ತಾ ಇದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. Bye, love you.